ನನ್ನ ಹೆಸರು ಅದ್ವಿಕಾ ಎಂ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಾಯಿಯ ಹೆಸರು ಮಲ್ಲಿಕ, ನನ್ನ ತಂದೆಯ ಹೆಸರು ಮನೋಹರ್. ನಾನು ಯಲಹಂಕದಲ್ಲಿ ವಾಸಿಸುತ್ತಿದ್ದೇನೆ.
ನನ್ನ ಹೆಸರು ಅದ್ವೈತ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆಯ ಹೆಸರು ಮನೋಹರ್, ನನ್ನ ತಾಯಿಯ ಹೆಸರು ಮಲ್ಲಿಕಾ. ನಾನು ಯಲಹಂಕದಲ್ಲಿ ವಾಸಿಸುತ್ತಿದ್ದೇನೆ. ನಾವು ಈಗ ಕಳಸಸ್ಯೇ ಮುಖೇ ವಿಷ್ಣು ಎಂಬ ಶ್ಲೋಕವನ್ನು ಹೇಳುತ್ತಿದ್ದೇವೆ. ಕಳಸಸ್ಯೇ ಮುಖೇ ವಿಷ್ಣು ಕಂಠೇ ರುದ್ರ ಸಮಾಶ್ರಿತಾಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣ ಸ್ಮೃತಾಃ ಕುಕ್ಷೌ ಸಾಗರಾಃ ಸರ್ವೇ ಸಪ್ತದ್ವೀಪ ವಸುಂಧರಾಃ. ಧನ್ಯವಾದಗಳು.
ಕಳಸಸ್ಯೇ ಮುಖೇ ವಿಷ್ಣು ಕಂಠೇ ರುದ್ರ ಸಮಾಶ್ರಿತಾಃ ಮೂಲೇ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾ ಸ್ಮೃತಾಃ ಕುಕ್ಷೌ ಸಾಗರಾಃ ಸರ್ವೇ ಸಪ್ತದ್ವೀಪ ವಸುಂಧರಾಃ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕಳಸಗಳ ಪೂಜೆ ಪ್ರಧಾನವಾದದ್ದು. ಪ್ರತಿಯೊಬ್ಬರ ಮನೆಯಲ್ಲೂ ಕಳಸಗಳು ಇದ್ದೇ ಇರುತ್ತದೆ. ಶತಮಾನಗಳ ಹಿಂದೆ ನಮ್ಮ ಹಿಂದೂ ಧರ್ಮ ನಶಿಸುತ್ತಿದ್ದ ಕಾಲದಲ್ಲಿ ಶಂಕರಾಚಾರ್ಯರು ಒಂದು ಸಂದೇಶ ನೀಡುತ್ತಾರೆ. ದೇಶದ ಇಡೀ ನಾಗಾಸಾಧುಗಳೆಲ್ಲ ಒಂದೆಡೆ ಸೇರಿ ಕುಂಭವನ್ನು ತಂದು ನದಿಯಲ್ಲಿ ಸ್ನಾನ ಮಾಡಿ ಆ ನೀರನ್ನು ತೆಗೆದುಕೊಂಡು ಹೋಗುವುದರ ಮೂಲಕ ಕುಂಭಮೇಳ ಪ್ರಾರಂಭವಾಯಿತೆಂಬ ಪ್ರತೀತಿ ಇದೆ. ಹಾಗೂ ಪ್ರತಿಯೊಬ್ಬರೂ ಪೂಜಿಸುವ ಕುಂಭ ಹಾಗೂ ಕಳಸದಲ್ಲಿ ಮಹಾಶಕ್ತಿಯೇ ಅಡಗಿದೆ ಎಂದು ಈ ಶ್ಲೋಕದ ಮೂಲಕ ತಿಳಿಸಿದ್ದಾರೆ. ಕಳಸದ ಮೇಲ್ಭಾಗದಲ್ಲಿ ವಿಷ್ಣು ಇದ್ದಾನೆ, ಕಂಠದಲ್ಲಿ ರುದ್ರನಿದ್ದಾನೆ, ಮೂಲದಲ್ಲಿ ಬ್ರಹ್ಮನಿದ್ದು ಮಧ್ಯೆ ಮಧ್ಯೆ ಮಾತೃದೇವತೆಗಳಿದ್ದಾರೆ. ಕಳಸದ ಒಳಭಾಗದಲ್ಲಿ ಸಪ್ತ ಸಾಗರಗಳು ಸಪ್ತ ದ್ವೀಪಗಳೊಂದಿಗಿರುವ ಮಹಾಶಕ್ತಿಯೇ ಅಡಗಿದೆ. ಈ ಮಹಾಶಕ್ತಿಯನ್ನೇ ನಾವೆಲ್ಲ ಪ್ರತಿದಿನವೂ ಪೂಜಿಸುತ್ತಿರುವುದು. ಧನ್ಯವಾದಗಳು.